ನಮಸ್ಕಾರ, ವನಜಾ ಮಲ್ನಾಡ್ ಬಂದಾಯಿತು, ಹೊಸ ವಿಡಿಯೋ ತಂದಾಯಿತು. ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ಸಲ್ಲಿ ಹೇಗಿತ್ತು ಅಂತ ಹೇಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತ ನೋಡಿ, ನಿಮಗೆ ಹೇಗೆ ಇದನ್ನು ಪಳಗಿಸ್ಬೇಕು ಹೆಂಚನ್ನು ಅನ್ನೋದು ಗೊತ್ತಾಗುತ್ತೆ.
ನೋಡಿ, ಇದು ತುಂಬಾ ಚೆನ್ನಾಗಿದೆ. ಇದನ್ನು ಒಂದು ಸಲ ಪಳಗಿಸ್ಬಿಟ್ರೆ ತುಂಬ ವರ್ಷಗಳು, ಒಂದು 200 ವರ್ಷದವರೆಗೂ ಇದು ದೋಸೆ ಮಾಡಿಕೊಂಡು ನಾವು ತಿನ್ಬೋದು. ಏಕೆಂದರೆ ಅಷ್ಟು ಗಟ್ಟಿ ಇದೆ. ಇದನ್ನು ಹೇಗೆ ಪಳಗಿಸೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ಹೊಸ ಹೆಂಚು ಇದು. ನಾನು ಎಣ್ಣೆ ಸವರಿಟ್ಟಿದ್ದೆ, ಆ ಎಣ್ಣೆಲೂ ಕೂಡ ಅದು ಹೋಗಿರಲ್ಲ. ಇವಾಗ ಏನು ಮಾಡಬೇಕು ಅಂತಂದರೆ, ಇದಕ್ಕೆ ವಿನಿಗರು ಮತ್ತು ಸೋಫಾಯಲ್ಲು ಮತ್ತು ಬೇಕಿಂಗ್ ಸೋಡಾ ಇದ್ದರೂ ಆಗುತ್ತೆ, ಸೋಡಾ ಪುಡಿ ಇದ್ದರೂ ಆಗುತ್ತೆ. ಇದನ್ನು ಹಾಕಿಬಿಟ್ಟು ಒಲೆ ಮೇಲಿಟ್ಟು ಕುದಿಸ್ಬೇಕು. ಇದಕ್ಕೆ ಎಷ್ಟು ನೀರು ಇಡಿಸುತ್ತೋ ಅಷ್ಟು ನೀರು ಹಾಕ್ಬಿಟ್ಟು ಕುದಿಸ್ಬೇಕು. ಇದನ್ನು ಹೇಗೆ ಅನ್ನೋದನ್ನು ಇವಾಗ ನೋಡ್ಕೊಳ್ಳೋಣ ಬನ್ನಿ. ನಾನಿವಾಗ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ ಹೆಂಚನ್ನ. ಇಟ್ಬಿಟ್ಟು ನಾನಿವಾಗ ವೆನಿಗರು, ಆ್ಯಪಲ್ ವೆನಿಗರು ಇದನ್ನು ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಎಷ್ಟು ಇಡ್ಸುತ್ತೋ ಅಷ್ಟು ಕೂಡ ಹಾಕಿ. ಹೀಗೆ ಫುಲ್ ಎಲ್ಲ ಕಡೆಯೂ ಇಡಿಸೋ ಹಾಗೆ ಹಾಕಿ. ಹಿಮಾಲಯ ಇದು ಸೋಪ್ ಆಯಿಲು, ಇದನ್ನು ಕೂಡ ಹಾಕಿ ಒಂದಷ್ಟು. ಚೆನ್ನಾಗಿ ಅದೆಲ್ಲ ಬಿಟ್ಕೊಂಡು ಹೋಗಬೇಕು. ಹಾಗೆ ಇದನ್ನು ಕೂಡ ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಆಗೋಗೆ ಮಾಡಿ. ನಾನಿಲ್ಲಿ ಬೇಕಿಂಗ್ ಸೋಡಾ ಅದನ್ನು ಪೌಡ್ರ್ ಹಾಕ್ತಾಯಿದ್ದೀನಿ. ನೋಡಿ, ಬೇಕಿಂಗ್ ಸೋಡಾ ಹಾಕಿದ ತಕ್ಷಣ ಹೇಗೆ ಇದೆಲ್ಲ ಇದಾಗ್ತಿದೆ.
ಇದೆಲ್ಲ ಚೆನ್ನಾಗಿ ಬಿಟ್ಕೊಂಡು ಹೋಗಲಿ. ಬಿಟ್ಕೊಂಡು ಹೋಗೋವರೆಗೂ ನೀವು ಒಂದು ಕಾಲು ಗಂಟೆನಾದ್ರೂ ನೀಟಾಗಿ ಇದು ಬಿಸಿ ಆಗಿ ಚೆನ್ನಾಗಿದಾಗೋವರೆಗೂ ಕುದಿಸ್ತಾನೇ ಇರಿ. ಕಂಠ ಎಲ್ಲ ಕಡೆಯೂ ಸ್ವಲ್ಪ ಜಾಸ್ತಿ ಇದು ಮಾಡಿ, ಸ್ಪ್ರೆಡ್ ಮಾಡಿ. ಇದ್ರ ಜೊತೆಗೇನೆ ಇದು ಕೂಡ ಕೊಟ್ಟಿದ್ದಾರೆ, ದೋಸೆ ಎತ್ತೋದು. ಚೆನ್ನಾಗಿ ಎಲ್ಲ ಕಡೆನೂ ಏನೇ ಕಬ್ಬಿಣದ ಅಂಶ ಇದ್ದರೂ ಕೂಡ ಎಲ್ಲ ಬಿಟ್ಕೊಂಡು ಹೋಗೋ ಹಾಗೆ ಇದನ್ನು ಚೆನ್ನಾಗಿ ಇದು ಮಾಡಿ ಈ ಥರ. ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ವೆನಿಗರ್ ಹಾಕಿ. ಇನ್ನೂ ಸ್ವಲ್ಪ ಬೇಕಿಂಗ್ ಪೌಡ್ರ್ ಹಾಕಿ. ಅಂದರೆ ದೋಸೆ ಚೆನ್ನಾಗಿ ಬರಬೇಕು, ಮಸಾಲೆ ದೋಸೆ ಥರ ಬರಬೇಕು. ಅದಕ್ಕೋಸ್ಕರ ಇಷ್ಟೊಂದು ಪ್ರಯತ್ನ ಪಡಬೇಕಾಗಿದೆ. ಇದನ್ನು ಪಳಗಿಸ್ಬಿಟ್ರೆ ನೀವು 200 ವರ್ಷದವರೆಗೂ ದೋಸೆ ಮಾಡ್ಕೊಳ್ತಲೇ ಇರ್ಬೋದು. ನಿಮ್ಮ ಮೊಮ್ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೂ ದೋಸೆ ಚೆನ್ನಾಗಿ ಬರುತ್ತೆ. ಇನ್ನೊಂದು 10 ನಿಮಿಷ, 10 ನಿಮಿಷ ಹೀಗೆ ಬಿಸಿ ಆಗ್ತಾ ಈ ರೀತಿ ಚೆನ್ನಾಗಿ ಪಳಗಿಸ್ಬೇಕು ನೋಡಿ. ಈ ಥರ ಉಜ್ಜಿ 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 ತೆಗಿಬೇಕು. ಅದರಲ್ಲಿ ಏನೇನು ಅಂಶಗಳಿದೆಯೋ ಅದೆಲ್ಲ ತೆಗಿತಾ ಇರಬೇಕಾಗುತ್ತೆ. ನೋಡಿ ಹೇಗೆ ಬಿಟ್ಕೊಂಬರ್ತಾ ಇದೆ, ಕೊಳೆ ಎಲ್ಲ ಬಿಟ್ಕೊಂಬರ್ತಾ ಇದೆ. ನೋಡಿ ಇಲ್ಲಿ ಎಷ್ಟು ಕೊಳೆ ಅಂದರೆ ಹೊಸ ಅದಲೇ ಆಗಿರೋದ್ರಿಂದ ಇಷ್ಟೊಂದು ಇದೆ ನೋಡಿ.
ಇದು ಈ ರೀತಿ ಪ್ರೊಸೀಜರ್ನ ನೀವು ಫಾಲೋ ಮಾಡಿದ್ರೆ ನೀವು ಮಸಾಲೆ ದೋಸೆ ಥರ ದೋಸೆ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಷ್ಟ ಆಗುತ್ತೆ ತಂದಾಗ, ಈ ರೀತಿ ಎಲ್ಲ ಮಾಡಿ. ದೋಸೆ ಸೀಕೊಂಡು ಬರಲ್ಲ, ಸಿಹಿ ಇದ್ದರೆ ತಿನ್ನೋಕ್ಕೆ ಚೆನ್ನಾಗಾಗಲ್ಲ, ಹಾಗಾಗಿ ಈ ರೀತಿ ಮಾಡಬೇಕಾಗುತ್ತೆ. ಬೇಕಿಂಗ್ ಸೋಡಾ ಹಾಕಿದ ತಕ್ಷಣ ಹೇಗೆ ಬಬ್ಬಲ್ಸ್ ಎಲ್ಲ ಬಂದುಬಿಡ್ತು ನೋಡಿ. ಬೇಕಿಂಗ್ ಸೋಡಾ, ವಿನಿಗರು ಮತ್ತು ಸೋಫಾ ಎಲ್ಲೋ ಇಷ್ಟು ಕೂಡ ಫ್ರಿಲ್ಲು ನಾನು ಸೋಫಾ ಎಲ್ಲಿ ಹಾಕಿರೋದು. ನಿಮ್ಮ ಮನೇಲಿ ಏನಿದೆಯೋ ಅದೇ ಹಾಕಿ, ಪರವಾಗಿಲ್ಲ. ನೋಡಿ ಎಷ್ಟು ಕೊಳೆ ಇದೆ, ಇಷ್ಟು ನಮಗೆ ಅದಕ್ಕೆ ದೋಸೆಗಳು ಸೀದೋಗೋದು, ಸರಿ ಬರ್ತಾ ಇರಲಿಲ್ಲ, ಬರೋದು ಇಲ್ಲ. ಫಸ್ಟಿಗೆ ಮಾಡೋಕ್ಕೋದ್ರೆ ಸರಿ ಬರೋದು ಇಲ್ಲ. ನಾನು ಎಣ್ಣೆ ಹಚ್ಚಿ ಕೂಡ ನೋಡಿದೆ, ಆದರೆ ಕೂಡ ಬರಲಿಲ್ಲ. ನೋಡಿ ಎಷ್ಟು ಕೊಳೆ ಇದೆ. ನೋಡಿ ಎಷ್ಟು ಕೊಳೆ ಇದೆ ನೋಡಿ. ಸಾಕು, ಇಷ್ಟು ಮಾಡಿದ್ದೀನಿ. ಇವಾಗ ತೊಳೆಯೋಣ. ತೊಳೆದ್ಬಿಟ್ಟು ಹೇಗೆ ಕಾಣುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಸ್ವಲ್ಪ ಉಜ್ಜಿಬಿಟ್ಟು ನೀಟಾಗಿ ತೊಳೀರಿ. ಈ ರೀತಿ ತೊಳೆದ್ರೆ ನೋಡಿ ಇಷ್ಟು ಚೆಂದ ಆಗುತ್ತೆ. ಇನ್ನೊಂದು ಸಲ ಬೇಕು ಅಂದರೂ ನೀವು ಮತ್ತೆ ಹೀಗೆ ಮಾಡ್ಕೊಳ್ಬೋದು. ಇವಾಗ ಏನು ಮಾಡೋದು, ಪ್ರೊಸೀಜರ್ ಏನು ಅಂತ ನೋಡ್ಕೊಳ್ಳೋಣ ಬನ್ನಿ. ಈಗ ಒಂದು ಒಳ್ಳೆ ಬಟ್ಟೆಲಿ ಈ ಥರ ಒರೆಸಿ ನೋಡಿ, ಈ ರೀತಿ ಎಲ್ಲ ನೀಟಾಗಿ ಒರೆಸ್ಕೊಂಬಿಟ್ಟು ಹೀಗೆ ಇವಾಗ ಒಲೆ ಮೇಲೆ ಇಡಿ ಫಸ್ಟು. ಈ ಥರ ಒಂದು ಈರುಳ್ಳಿ ತಗೊಳ್ಳಿ. ಈರುಳ್ಳಿ ತಗೊಂಡು ಮಧ್ಯಕ್ಕೆ ಹೀಗೆ ಕಟ್ ಮಾಡ್ಕೋಬೇಕು. ಹೀಗೆ ಈ ಜುಟ್ಟಿರೋ ಕಡೆ ಈ ರೀತಿ ಚುಚ್ಕೊಳ್ಳಿ. ಹೀಗೆ ಈ ಕಟ್ ಚುಚ್ಕೊಂಡು ನೋಡಿ, ಹಂಚು ಕಾಯ್ತಾ ಇದೆ. ಇವಾಗ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿನ ಈ ರೀತಿ ಕುಯ್ದಿಟ್ಕೊಂಡಿದ್ದೀನಲ್ಲ, ಇದರಲ್ಲಿ ಚೆನ್ನಾಗಿ ಹೀಗೆ ತಿಕ್ಕಬೇಕು. ಹೀಗೆ ನೋಡಿ, ಹೀಗೆ ಚೆನ್ನಾಗಿ ತಿಕ್ಕಬೇಕಾಗತ್ತೆ. ಈಗ ದೋಸೆ ಹಿಟ್ಟು ಹಾಕಿ, ವೇಸ್ಟ್ ಆದರೂ ಪರವಾಗಿಲ್ಲ, ಈ ರೀತಿ ಹಾಕಿ ಹಾಕಿ ತೆಗಿತಾ ಇರಿ. ನಾಲ್ಕೈದು ದೋಸೆ ಈ ರೀತಿ ಎತ್ತಿ ಎತ್ತಿ ಎಸ್ದು ಬಿಡಿ. ನೋಡಿ, ಇದು ವೇಸ್ಟು, ಎಸ್ದು ಬಿಡಿ. ಮತ್ತು ಎಣ್ಣೆ ಹಚ್ಚಿ ಮತ್ತು ಇದನ್ನು ಉಜ್ಜಬೇಕಾಗುತ್ತೆ. ಇದು ವೇಸ್ಟ್ ಆಗುತ್ತೆ. ಇದನ್ನು ತೆಗೆದುಬಿಟ್ಟು ಎಸ್ದು ಬಿಡಬೇಕು. ನೋಡಿ, ಇದು ಸ್ವಲ್ಪ ಬರ್ತಾ ಇದೆ. ಇದು ವೇಸ್ಟೇನೆ. ಈಗ ಇನ್ನು ಸ್ವಲ್ಪ ಎಣ್ಣೆ ಹಾಕಿ ಈಗ ನೋಡಿ, ನಾವು ತಿನ್ನೋ ಹಾಗೆ ಮಾಡ್ಕೊಳ್ಬೋದು. ಎಷ್ಟು ತೆಳ್ಳಗೆ ಬೇಕಾದರೂ ಮಾಡ್ಕೊಳ್ಬೋದು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ನಾನು ಈ ಥರ ಡಬ್ಬ ತಗೊಂಡು ಇಲ್ಲೊಂದು ಹೋಲ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ. ಈ ಟ್ರಿಕ್ಸನ್ನು ಕೂಡ ನೀವು ಈ ಥರ ಎಣ್ಣೆ ಹಾಕೋ ಟ್ರಿಕ್ಸನ್ನು ಕೂಡ ಫಾಲೋ ಮಾಡ್ಬೋದು. ತುಂಬಾ ಸುಲಭವಾಗಿ ಈ ಥರ ಮಾಡಿಕೊಂಡ್ರೆ ದೋಸೆಗೆ ಎಣ್ಣೆ ಹಾಕೋಕ್ಕೆಲ್ಲ ಈಸಿ ಆಗುತ್ತೆ. ಗರಿ ಗರಿಯಾಗಿ ಬಂತು ನೋಡಿ ದೋಸೆ, ಸೂಪರಾಗಿ ಬಂತು. ಈ ಥರನೇ ನೀವು ಕೂಡ ಮಾಡ್ಕೊಳ್ಬೋದು. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ. ದೋಸೆ ಮಾಡಿ ಮುಗಿದ ಮೇಲೆ ಮತ್ತೆ ಈ ಥರ ಎಣ್ಣೆ ಹಚ್ಚಿಬಿಟ್ಟೇ ಇಡಿ. ಹಾಗೆ ದೋಸೆ ತೆಗೆದ ಮೇಲೆ ಹಾಗೆ ಇಡಬೇಕು ಹೋಗಬೇಡಿ, ಎಣ್ಣೆ ಹಚ್ಚಿಬಿಟ್ಟಿಡಿ. ಇದು ದೋಸೆ ಕಾವಲಿ ಯಾವತ್ತೂ ಏನೂ ಆಗಲ್ಲ, ತುಂಬ ಚೆನ್ನಾಗಿ ದೋಸೆ ಬರ್ತವೆ, ತುಂಬ ನೀಟಾಗಿರುತ್ತೆ. ಓಕೆನಾ?